ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. I hope ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕಳಶನ ರೆಡಿ ಮಾಡ್ಕೊತೀವಲ್ವ, ಕಳಶಕ್ಕೆ ತೆಂಗಿನಕಾಯಿ ತುಂಬ ಇಂಪಾರ್ಟೆಂಟು, ಅದೇ ನಮಗೆ ಮೇಯ್ನ್ ಲುಕ್ಕು ಕೊಡೋದಲ್ವ. ಸೊ ಅದಕ್ಕೋಸ್ಕರ ನಾವು ತೆಂಗಿನಕಾಯಿನ ರೆಡಿ ಮಾಡ್ಕೊಳ್ಳೋ ವಿಡಿಯೋ ಆಲ್ರೆಡಿ ಒಂದು ಮಾಡಿದ್ದೀನಿ ನಾನು. ನೆಕ್ಸ್ಟ್ ಇವಾಗ ಇನ್ನೊಂದು ಯಾವ ರೀತಿ ಮಾಡ್ಕೊಬೇಕಂತ ಹೇಳ್ಬಿಟ್ಟು ಬೇರೆ ಡಿಸೈನಲ್ಲಿ ತೋರಿಸ್ತಿದ್ದೀನಿ. ಯಾಕೆಂದರೆ ಒಂದೇ ರೀತಿ ಮಾಡ್ತಿದ್ರೆ ಕೂಡ ಚೆನ್ನಾಗಿರಲ್ಲ ಅಲ್ವ, ಏನಾದರೂ ಸ್ವಲ್ಪ ಡಿಫ್ರೆಂಟಾಗಿ ಮಾಡಬೇಕಂತ ಅಂದರೆ ಈ ರೀತಿ ಕೂಡ ಟ್ರೈ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ನಾನಿಲ್ಲಿ ಫ್ಲವರ್ನ ಯೂಸ್ ಮಾಡ್ತಾಯಿದ್ದೀನಿ. ಹಿಂದಿನ ವೀಡಿಯೋದಲ್ಲಿ ಬಂದ್ಬಿಟ್ಟು ನಾನು ಜಸ್ಟ್ ತೆಂಗಿನಕಾಯಿಗೆ ಕುಂಕುಮ ಒಂದು ಲೇಪನ ಮಾಡಿದ್ರೆ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ತೋರಿಸಿದ್ದೆ. ಇಲ್ಲಿ ಬಂದ್ಬಿಟ್ಟು ನಾನು ತೆಂಗಿನಕಾಯಿಗೆ ನೋಡಿ ಹಳದಿನೂ ಕೂಡ ಈ ಸಲ ಡಿಫ್ರೆಂಟಾಗಿ ಹಾಕ್ತಾಯಿದ್ದೀನಿ. ನಾನು ಇಲ್ಲಿ ಗೋಧಿ ಹಿಟ್ಟನ್ನ ಯೂಸ್ ಮಾಡ್ತಾಯಿಲ್ಲ, ಜಸ್ಟ್ ಬರೀ ಹಳದಿಯಿಂದನೇ ನಾನು ಈ ತೆಂಗಿನಕಾಯಿನ ರೆಡಿ ಮಾಡಿದ್ದೀನಿ ನೋಡಿ. ಜೊತೆಗೆ ನಾನು ತೆಂಗಿನಕಾಯಿಗೆ ಇಲ್ಲಿ ಬಂದ್ಬಿಟ್ಟು ಫ್ಲವರ್ ತೊಗೊಂಡಿದ್ದೀನಿ. ಇಲ್ಲಿ ಎರಡು ರೀತಿ ಫ್ಲವರ್ ತೊಗೊಂಡಿದ್ದೀನಿ. ಕಿರೀಟ ಮಾಡೋಣ ಅಂತ ಹೇಳ್ಬಿಟ್ಟು, ಏಕೆ ಅಂತ ಹೇಳಿದ್ರೆ ದೇವರಿಗೆ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಕಳಶ ಪೂಜೆ ಮಾಡಬೇಕಿದ್ರೆ ವರಲಕ್ಷ್ಮಿ ಫುಲ್ಲು ರೆಡಿ ಮಾಡಿದಾದಮೇಲೆ ಈ ರೀತಿ ನೀವು ಒಂದು ಡೆಕೋರೇಷನ್ ಮಾಡಿಬಿಟ್ಟು ತೆಂಗಿನಕಾಯಿನ ಇಡೋದ್ರಿಂದ ಒಂದು ಒಳ್ಳೆ ಲುಕ್ ಕೊಡುತ್ತೆ. ನೋಡ್ಬೋದು ನೀವು ನಾನು ಯಾವ ರೀತಿ ಸ್ಟಾರ್ಟ್ ಮಾಡಿದ್ದೀನಿ ಅಂದ್ಬಿಟ್ಟು. ತುಂಬ ಈಸಿ ಇದೆ ಫ್ರೆಂಡ್ಸು, ಸ್ವಲ್ಪ ತಾಳ್ಮೆಯಿಂದ ನಾವು ಇದನ್ನು ಮಾಡ್ಕೊಬೇಕಷ್ಟೇ. ಎಲ್ಲರೂ ಆರಾಮಾಗಿ ಮಾಡ್ಕೊಬೋದು. ಏಕೆಂದರೆ ಸುಮ್ಮನೆ ಎಲ್ಲನೂ ಪ್ರತಿಯೊಂದು ರೆಡಿಮೇಡ್ ತೊಗೊಂಡು ಬಂದು ನಾವು ಪೂಜೆ ಮಾಡೋದಕ್ಕಿಂತ ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ನಾವು ಮನೆಯಿಂದ ಮನೆ ವಸ್ತುಗಳನ್ನ ಯೂಸ್ ಮಾಡಿಕೊಂಡು ದೇವರಿಗೆ ಅಲಂಕಾರ ಮಾಡೋದ್ರಿಂದ ನಮಗೂ ಒಂಥರ ನೆಮ್ಮದಿ ಇರುತ್ತೆ. ನಮ್ಮ ಕೈಯಿಂದನೇ ಮಾಡಿದ್ದೀವಿ, ನಾವೇ ಅಲಂಕಾರ ಮಾಡಿದ್ದೀವಿ, ನಾವೇ ರೆಡಿ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು. ಮತ್ತು ಅದು ಕೂಡ ತುಂಬ ಶ್ರೇಷ್ಠ ಕೂಡ ಹೌದಾಗಿರುತ್ತೆ ನಮಗೆ. ಫುಲ್ ಇದು ಯಾವ ರೀತಿ ಬರುತ್ತೆ ಕಿರೀಟ ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಫ್ಲವರಿಂದ ನಾನು ಯಾವ ರೀತಿ ಕಿರೀಟನ ಡೆಕೋರೇಷನ್ ಮಾಡಿಕೊಂಡೆ ಅಂತ ಹೇಳ್ಬಿಟ್ಟು. ತುಂಬ ಈಸಿ ಇದೆ. ನಾನಿಲ್ಲಿ ಕುಂಕುಮ ಲೇಪನ ಮಾಡೋದಕ್ಕೆ ಒಂದು ಪೇಪರ್ನಲ್ಲಿ ಆಲ್ರೆಡಿ ಡಿಸೈನ್ನ ನಾನು ಬರೆದಿಟ್ಕೊಂಡಿದ್ದೆ ಕಟ್ ಮಾಡಿ. ಅದರಿಂದನೇ ನಾನಿವಾಗ ಕುಂಕುಮ ಲೇಪನ ಮಾಡ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿ ಬರುತ್ತೆ ನಿಮಗೆ ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you.